ಶ್ರೋತೃಬಂಧ ಶ್ರೋತೃಬಂಧುಗಳಿಗೆ ನಮಸ್ಕಾರ. ಶ್ರೋತೃ ಮಿತ್ರರೇ, ಇಂದು ನಾವು ಮಾತನಾಡಲಿರುವ ವೇದ ಉಪನಿಷತ್ತುಗಳಲ್ಲಿ ಅತ್ಯಂತ ಪವಿತ್ರವಾಗಿರುವ ಓಂಕಾರ ತತ್ವದ ಕುರಿತು. ಓಂ ಈ ಒಂದು ಅಕ್ಷರವೇ ಸಂಪೂರ್ಣ ಸೃಷ್ಟಿಯ ಮೂಲ. ಇಂದು ಇದರ ಮಹಿಮೆ, ಶ್ಲೋಕಗಳು, ಉಪನಿಷತ್ತಿನ ಉದಾಹರಣೆಗಳು ಎಲ್ಲವನ್ನು ತಿಳಿದುಕೊಳ್ಳೋಣ. ಓಂಕಾರ ತತ್ವ. ಮಂಡೂಕ್ಯ ಉಪನಿಷತ್ತು ಹೇಳುತ್ತೆ, ಓಂ ಇತ್ಯೇತದಕ್ಷರಮಿದಂ ಸರ್ವಂ. ಓಂ ಎನ್ನುವ ಒಂದು ಅಕ್ಷರದಲ್ಲೇ ಸಮಸ್ತ ಬ್ರಹ್ಮಾಂಡವಿದೆ ಅಂತ ಹೇಳುತ್ತೆ. ವೇದಗಳು ಹೇಳುತ್ತವೆ, ಸೃಷ್ಟಿಯು ಆ ಸೃಷ್ಟಿಯ ಆದಿ ಧ್ವನಿ ಯಾವುದು ಅಂದರೆ ಆದಿಧ್ವನಿ ಓಂ ಅಂತ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಸಹ ಈ ಧ್ವನಿಯಿಂದಲೇ ಪ್ರೇರಣೆ ಪಡೆದು ಲೋಕಸೃಷ್ಟಿ ನಡೆಸಿದರು ಎಂದು ಶ್ರದ್ಧಾಭಕ್ತಿ ಸಾರುತ್ತದೆ. ಓಂಕಾರ ಮಹಿಮೆಯನ್ನು ಹೊಗಳುವ ಶ್ಲೋಕಗಳು ಹೀಗಿದೆ. ಓಂ ತತ್ಸದಿತಿ ನಿರ್ದೇಶೋ ಬ್ರಹ್ಮಣಸ್ ತ್ರಿವಿಧ ಸ್ಮೃತಃ ಅಂತ ಶ್ರೀಕೃಷ್ಣರು ಗೀತೆಯಲ್ಲಿ ಹೇಳುತ್ತಾರೆ. ಯಜ್ಞ, ದಾನ, ತಪಸ್ಸು ಮಾಡುವಾಗ ಓಂ ತತ್ಸತ್ ಎನ್ನುವುದು ಪರಮ ಬ್ರಹ್ಮನ ಸಂಕೇತ ಅಂತ. ಈ ಕಠೋಪನಿಷತ್ತು ಹೇಳುತ್ತೆ, ಸರ್ವೇ ವೇದ ಯತ್ ಪದಮಾನ್ ಪದಮಾಮನಂತಿ. ವೇದಗಳೆಲ್ಲವೂ ತಲುಪಬೇಕಾದ ಅಂತಿಮ ಗುರಿ ಓಂ ಅಂತ. ಮರಣದ ರಹಸ್ಯವನ್ನು ಹುಡುಕಿದ ನಚಿಕೇತ ಯಮಧರ್ಮರಾಜನಿಂದ ಈ ಜ್ಞಾನವನ್ನು ಪಡೆದನು. ಓಂ ಎಂಬುದು ಮೋಕ್ಷದ ಬಾಗಿಲು ತೆರೆಯುವ ಕೀಲಿಯಂತೆ ಕೆಲಸ ಮಾಡುತ್ತದೆ. ತೈತ್ತಿರೀಯ ಉಪನಿಷತ್ತು ಹೀಗೆ ಹೇಳುತ್ತದೆ, ಓಮಿತಿ ಬ್ರಹ್ಮ. ಓಂ ಎನ್ನುವುದು ಬ್ರಹ್ಮನ ಸಮಾನಾರ್ಥಕ ಪದ ಎಂದು ತೈತ್ತಿರೀಯ ಉಪನಿಷತ್ತು ಸಾರುತ್ತದೆ. ಓಂಕಾರ ಜಪದ ಫಲಗಳು ಏನಪ್ಪ ಅಂದರೆ, ಪುರಾಣಗಳಲ್ಲಿ ಹೇಳಿರುವಂತೆ ಓಂಕಾರ ಜಪ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಓಂ ಜಪ ಪ್ರಾಣಾಯಾಮದಂತೆ ದೇಹಕ್ಕೆ ಶಕ್ತಿಯುತ ಆಮ್ಲಜನಕವನ್ನು ನೀಡುತ್ತದೆ.
ಓಂ ಜಪ ಜ್ಞಾನ, ಭಕ್ತಿ, ಧ್ಯಾನ ಎಲ್ಲದರ ಬಾಗಿಲು ಅಂತಲೇ ಹೇಳಬಹುದು. ಮಿತ್ರರೇ, ಕಣ್ಣು ಮುಚ್ಚಿ ಓಂ ಎಂದು ಮೂರು ಬಾರಿ ಜಪ ಮಾಡಿದಾಗ ದೇಹದ ಪ್ರತಿಯೊಂದು ನರಗಳಲ್ಲಿ ದೈವಿಕ ಶಕ್ತಿ ಹರಿಯುತ್ತದೆ ಎನ್ನುವುದನ್ನು ಅನುಭವಿಸಬಹುದು. ಧಾರ್ಮಿಕ ಆಚರಣೆಗಳಲ್ಲಿ ಓಂ, ವೇದ ಮಂತ್ರ, ಹೋಮ, ಹವನ ಎಲ್ಲವೂ ಓಂ ಎನ್ನುವ ಉಚ್ಚಾರಣೆಯಿಂದ ಆರಂಭವಾಗುತ್ತದೆ. ಗಾಯತ್ರಿ ಮಂತ್ರ ಓಂ ಭೂರ್ಭುವಸ್ವಃ ಎಂದು ಪ್ರಾರಂಭವಾಗುತ್ತದೆ. ಸಂಧ್ಯಾವಂದನೆ, ತಪಸ್ಸು, ಯೋಗ ಎಲ್ಲದಕ್ಕೂ ಮೊದಲಾದದ್ದು ಯಾವುದು ಎಂದರೆ ಓಂ ಉಚ್ಚಾರಣೆ. ಯೋಗ ಮತ್ತು ಧ್ಯಾನದಲ್ಲಿ ಓಂಕಾರ. ಪತಂಜಲಿ ಯೋಗ ಸೂತ್ರದಲ್ಲಿ ಹೇಳಿರುವಂತೆ ತಜ್ಜಪಸ್ತದರ್ಥ ಭಾವನಂ, ಓಂ ಎನ್ನುವ ಜಪವನ್ನು ಮಾಡಿದರೆ ಮನಸ್ಸು ಏಕಾಗ್ರವಾಗುತ್ತದೆ, ಶಾಂತವಾಗುತ್ತದೆ. ಉದಾಹರಣೆಗಳು: ನಚಿಕೇತ ಕಠೋಪನಿಷತ್ತು. ಯಮಧರ್ಮರಾಜನಿಂದ ಓಂನ ರಹಸ್ಯವನ್ನು ತಿಳಿದುಕೊಂಡು ಅಮೃತತ್ವವನ್ನು ನಚಿಕೇತ ಪಡೆದನು. ಅರ್ಜುನ ಗೀತೆಯಲ್ಲಿ ಯುದ್ಧ ಭೂಮಿಯಲ್ಲಿ ಓಂ ಶಕ್ತಿ ಪಡೆದು ಯುದ್ಧ ಮಾಡಿದನು ಅರ್ಜುನ. ಅದ್ವೈತ ತತ್ವ ಶಂಕರಾಚಾರ್ಯರು ಸಾರಿದಂತೆ ಓಂ ಎನ್ನುವುದು ಜಗತ್ತಿನ, ಜೀವಿಯ ಮತ್ತು ಪರಮಾತ್ಮನ ತತ್ವಗಳನ್ನು ಒಂದುಗೂಡಿಸುವ ಸೇತುವೆ ಅಂತ ಹೇಳಬಹುದು. ಸಮಾಪನಾ ವಾಕ್ಯ ಏನಪ್ಪ ಅಂದರೆ, ಶ್ರೋತೃ ಮಿತ್ರರೇ, ಓಂ ಎನ್ನುವುದು ಕೇವಲ ಒಂದು ಅಕ್ಷರ ಅಲ್ಲ, ಅದು ಜೀವನದ ಪ್ರೇರಣೆ, ಆಧ್ಯಾತ್ಮಿಕತೆಯ ಪಥ, ಮೋಕ್ಷದ ಮಾರ್ಗ. ಪ್ರತಿದಿನ ಬೆಳಗ್ಗೆ ಏಳು ಸಾರಿ ಓಂ ಜಪ ಮಾಡಿ ನೋಡಿ, ಮನಸ್ಸು ಶಾಂತವಾಗುವುದು, ಬದುಕು ಬೆಳಕಾಗುವುದು. ಈ ಮಾತುಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ. ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಓಂ ಶಾಂತಿ ಶಾಂತಿ ಶಾಂತಿ.